ಸೊ ಎಲ್ರಿಗೂ ಬೆಳಗಿನ ಶುಭೋದಯಗಳು. ಸೊ ಇವತ್ತು ಮೂರನೇ ತಾರೀಕು ನಮ್ಮ ಮನೆ ದೇವ್ರ ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆ. ನಾವು ಈ ವರ್ಷ ಅಲ್ಲಿಗೆ ಹೋಗೋಕ್ಕಾಗಿಲ್ಲ, ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ. ಪ್ರತಿ ವರ್ಷವೂ ಹೋಗ್ತಿದ್ವಿ, ಬಟ್ ಈ ವರ್ಷ ಯಾರಿಗೂ ಹುಷಾರಿಲ್ಲದೆ ಇರೋ ಕಾರಣ ಹೋಗೋಕ್ಕಾಗಿರಲಿಲ್ಲ. ಸೊ ಮನೇಲೇ ಎಡೆ ಇಟ್ಟು ಪೂಜೆ ಮಾಡೋಣ ಅಂತ, ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಬೆಳಗ್ಗೆ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಮ್ಮ ದೇವ್ರ ಮನೆ ಹತ್ರ ಕ್ಲೀನ್ ಮಾಡ್ಕೊತಾಯಿದ್ರು. ನಾನು ದೇವ್ರ ಮನೆ ಎಲ್ಲ ಪಾತ್ರೆ ತೊಗೊಂಬಂದು, ಪಾತ್ರೆ ಅಂದರೆ ಎಲ್ಲ ಐಟಮ್ಸ್ ತೊಗೊಂಬಂದು ತೊಳೆಯೋದು, ಅದೆಲ್ಲ ತೊಳ್ಕೊತಿದ್ದೆ. ಸೊ ಈ ಚಿಕ್ಕಲ್ಲೂರು ಜಾತ್ರೆನೂ ಏನಂದರೆ ಸೌದತ್ತಿಲಿ ನಡೆಯೋಷ್ಟೇ ಗ್ರ್ಯಾಂಡಾಗಿ ನಡೆಯುತ್ತೆ. ಮೊದಲೆಲ್ಲ ಮರಿ ಹೊಡಿಯೋದು ಅದೆಲ್ಲ ಮಾಡ್ತಿದ್ರು ಅಲ್ಲೇ, ಬಟ್ ಈಗ ಅದೆಲ್ಲ ಸ್ಟಾಪ್ ಮಾಡಿದ್ದಾರೆ. ಗೌರ್ಮೆಂಟ್ ಪ್ರಕಾರ ರೂಲ್ಸ್ ಎಲ್ಲ ಫಾಲೋ ಮಾಡ್ತಿದ್ದಾರೆ. ಇದೆಲ್ಲ ಆ್ಯಕ್ಚುಲಿ ನಮ್ಮ ಮನೆ ದೇವ್ರಿಗೆ ಒಂದು ಸಂಪ್ರದಾಯ, ಬಟ್ ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡಲೇಬೇಕು. ಸೊ ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಬಟ್ ಈಗಲೂ ನಾನ್ ವೆಜ್ ಮಾಡ್ಬೋದು, ಬಟ್ ದೇವಸ್ಥಾನದಲ್ಲಿ ಆ ಮರಿ ಹೊಡಿಯೋದೆಲ್ಲ ಮಾಡಲ್ಲ. ಅವರು ನಮ್ಮ ನಮ್ಮ ಫ್ಯಾಮಿಲಿ ಏನಿದೆ ಅದು ಸಪ್ರೇಟಾಗಿ ಮಾಡ್ಕೊತಾರೆ. ದೇವಸ್ಥಾನದ ಹತ್ರ ಅಲ್ಲ, ಒಂದು ten metres R one kilometre ದೂರ, ಟೆಂಪಲಿಂದ ದೂರ ಮಾಡ್ಕೊಬೇಕು ನಾವು. ಸೊ ಫಸ್ಟ್ ಡೇ ಬಂದರೂ ಚಂದ್ರಮಂಡಲ ಸೇವೆ ಮಾಡ್ತಾರೆ. ಫಸ್ಟ್ ಡೇ ಎಲ್ಲ ವೆಜ್ಜೇ ಇರುತ್ತೆ. ಫೈವ್ ಡೇಸ್ ಆದಮೇಲೆ, ತ್ರೀ ಡೇಸ್ ಆದಮೇಲೆ ನಾನ್ ವೆಜ್ ಮಾಡೋದು. ಅದಕ್ಕೆ ನಾವು ಅಷ್ಟೇ ಈ ವರ್ಷ ಹೋಗೋಕ್ಕಾಗಿಲ್ಲ ಅಂತ ಮನೇಲೇ ವೆಜ್ ಐಟಮ್ಸ್ ಎಲ್ಲ ಮಾಡಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ. ಆ್ಯಂಡ್ ನಮ್ಮ ದೇವ್ರ ಮನೇಲಿ ಎಲ್ಲ ಐಟಮ್ಸು, ಪ್ಲೇಟ್ ಕೆಳಗಡೆ ದೇವರ ಕೆಳಗಡೆ ಇರೋ ಪ್ಲೇಟ್ಸಿಂದ ಹಿಡಿದು ಎಲ್ಲನೂ ಪಂಚಲೋಹದ್ದು ಮತ್ತು ತಾಮ್ರದ್ದು. ಸೊ ಹಾಗಾಗಿ ಎಲ್ಲ ತೊಳೆಯೋಷ್ಟ್ರಲ್ಲಿ ಬೇಗ ಕರೆ ಹಿಡಿದ್ಬಿಡುತ್ತೆ. ತೊಳೆದ್ರೂ ಒಂದೇ ದಿನಕ್ಕೆ ಬೇಗ ಕರೆ ಹಿಡಿಯುತ್ತೆ. ಸೊ ಎಲ್ಲ ತೊಳೆಯೋಷ್ಟರಲ್ಲಿ ಎಲ್ಲ ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟ ವಿಗ್ರಹ ಅಲ್ವಾ, ಸೊ ಎಲ್ಲ ನೀಟಾಗಿ ತೊಳೆಯೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಸೊ ಕೊನೆಗೂ ಎಲ್ಲ ತೊಳೆದು ಮುಗಿಸ್ದೆ. ಆ್ಯಂಡ್ ಅಮ್ಮ ಆ ಕಡೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗ್ಲದ್ದು ಗಣೇಶ ಏನಿದೆಯಲ್ಲ ಅದನ್ನು ಒರೆಸಿ ರೆಡಿ ಮಾಡ್ಕೊತಾಯಿದ್ರು. ಸೊ ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಅಮ್ಮ ಏನೋ ಒಂದಷ್ಟು ಐಟಮ್ಸ್ ತೊಗೊಬೇಕು ಅಂದರು. ಸೊ ಆಚೆ ಹೋಗಿದ್ವಿ ಕನ್ಗೆ ಅಂಗಡಿಗೆ. ಸೊ ಆಚೆ ಹೋಗಿ ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ಅದನ್ನೆಲ್ಲ ತಂದ್ವಿ. ಈಗ ಅಮ್ಮ ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಬೇಯಕ್ಕಿಡ್ತಾ ಇದ್ದಾರೆ. ಸೊ ನೀರು ಕಾಯಬೇಕು ಬೇಳೆ ಹಾಕೋಕ್ಕೆ ಮುಂಚೆ. ಆ್ಯಂಡ್ ನಾನಿಲ್ಲಿ ವಡೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಸಾರಿಗೆಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಬಿಡಿಸ್ಕೊಳ್ಳೋಕೆ ರೆಡಿ ಮಾಡಿದ್ದೀನಿ. ಆ್ಯಂಡ್ ಅಮ್ಮ ಇಲ್ಲಿ ದೇವ್ರ ಮನೆಗೆ ಅದು ಹತ್ತಿ ಹಾರ ಇರುತ್ತಲ್ಲ, ಅದನ್ನೆಲ್ಲ ಚೇಂಜ್ ಮಾಡಿ ಬೇರೆದು ಹಾಕ್ತಿದ್ದಾರೆ.
ಸೊ ನೀರು ಕಾದಿದೆ, ಈಗ ಸ್ವಲ್ಪ ಕಡಲೆಬೇಳೆ ಹಾಕಿದ್ದಾರೆ.
ಕಾಲು ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ತೊಗರಿಬೇಳೆ
ಹ್ಞೂ ಕಾಲು ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ತೊಗರಿಬೇಳೆ.
ಮಿಕ್ಸಿಂಗಲ್ಲಿ ಮಾಡ್ತಾ ಇದ್ದೀವಿ.
ನಾವು ನಮ್ಮಮ್ಮ ಹಿಂಗೆ ಮಾಡೋದು, ಮಿಕ್ಸಿಂಗಲ್ಲಿ ಮಾಡ್ತಾರೆ. ಆ್ಯಕ್ಚುಲಿ ಎಷ್ಟೊಂದು ಜನ ಮಾಡ್ತಾರೆ, ಅಂದರೆ ನಮ್ಮ ರೀತಿಲಿ ತೋರಿಸ್ತಾ ಇದ್ದೀವಿ.
ನಮ್ಮ ರೀತಿಲಲ್ಲ, ಕಡಲೆಬೇಳೆಲ್ಲೂ ಮಾಡ್ತೀನಿ, ತೊಗರಿಬೇಳೆಲ್ಲೂ ಮಾಡ್ತೀನಿ.
ಹ್ಞೂ
ಈಗ ಎರಡು ಮಿಕ್ಸಿಂಗ್ ಹಾಕು ಮಾಡ್ತೀನಿ.
ಸೊ ಫಸ್ಟು ನೀವು ಎರಡು ಮಿಕ್ಸಿಂಗಲ್ಲಿ ಮಾಡುವಾಗ ಫಸ್ಟು ಕಡಲೆಬೇಳೆ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯ ಬೇಯಬೇಕು. ಆಮೇಲೆ ತೊಗರಿಬೇಳೆ ಹಾಕಬೇಕು, ಯಾಕಂದರೆ ಇದು ಬೇಗ ಬೆಂದೋಗುತ್ತೆ. ಹಾಗಾಗಿ ಫಸ್ಟು ಕಡಲೆಬೇಳೆನ ಬೇಯಿಸ್ಕೊಬೇಕು.
ಹಿಂಗೆ ಮಧ್ಯೆ ಒಂದು ಗ್ಯಾಪ್ ಇರುತ್ತೆ ನೋಡಿ ಬೆಳ್ಳಗೆ,
ಮಧ್ಯೆ ಸ್ವಲ್ಪ ಬೆಳ್ಳಗಿರುತ್ತೆ, ಆ ರೀತಿ ಬೇಯಿಸ್ಕೊಬೇಕು
ಹಿಂಗೆ ಸ್ವಲ್ಪ ಹಿಂಗೆ ಮುಕ್ಕುದು ಹಿಂಗೆ ಒಂಚೂರು ಹೊಡಿಬೇಕು.
ಕಡಲೆಬೇಳೆನ. ನೆಕ್ಸ್ಟು ಈಗ ತೊಗರಿಬೇಳೆ ತೊಳೆದಿಟ್ಕೊಂಡು ಹಾಕೊತ ಇದ್ದಾರೆ.
ತೊಳೆದಿಟ್ಕೊಂಡಿದ್ದೀನಿ. ಇದೊಂದು ಅರ್ಧ ಕೆ ಜಿ, ಕಾಲು ಕೆ ಜಿ.
ಹ್ಞೂ ಸೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಇಲ್ಲಿ ಸಾರು ಮತ್ತು ವಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅಲ್ಲಿ ಅಮ್ಮ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿಲ್ಲಿ ಈರುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ ವಡೆಗೆ. ಎಲ್ಲ ರೆಡಿ ಆಗ್ತಾ ಇದೆ ಸಾರು. ಆ್ಯಕ್ಚುಲಿ ಇದ್ಕದ ಬೇಳೆ ಸಾರು ಮಾಡ್ತಿದ್ದಾರೆ. ಬೇಳೆ ಬೇಯ್ತಾ ಇದೆ ಇನ್ನು. ಆ್ಯಂಡ್ ಈಗ ನಾನಿಲ್ಲಿ ಏನದು ಮೈದಾ ಹಿಟ್ಟು ಒಬ್ಬಟ್ಟಿಗೆ ಮೇಲೆ ಹಾಕೋದು ಕಲಿಸ್ಕೊತಾ ಇದ್ದೀನಿ.
ನನ್ನ ಕಣ್ಣಂತಲ್ಲಿ ಹಾಕ್ತೀನಿ ಒಂದು ಕಾಲು ಕೆ ಜಿ ಅಷ್ಟು.
ಸೊ ಕಾಲು ಕೆ ಜಿಯಷ್ಟು ನಮ್ಮಮ್ಮ ಅವ್ರಿಗೆ ಹೆಂಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನೋಡಿ ಹಾಕ್ಕೊಳ್ಳೋದು, ಇಷ್ಟೇ ಅಳತೆ ಅಂತ ಇಲ್ಲ. ಸೊ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಾಕ್ಕೊಳ್ತಾ ಇದ್ದಾರೆ. ಆ್ಯಂಡ್ ಒಂದು ಸ್ವಲ್ಪ ಚಿರೋಟಿ ರವೆ,
ಇದೊಂದು ಕಾಲು ಕೆ ಜಿ.
ಇದೊಂದು ಕಾಲು ಕೆ ಜಿ ಚಿರೋಟಿ ರವೆ. ಸೇಮ್ ಎರಡು ಸೇಮ್ ಸೇಮ್ ಅಳತೆಲೇ ಹಾಕ್ಕೊಬೇಕು.
ಬರೀ ಮೈದಾನೇ ಕಲಸಿದ್ರು ನಡೆಯುತ್ತೆ.
ಒಂದು ಕಪ್ಪು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಔಟರ್ ಲೇಯರು, ಹಾಗಾಗಿ ಚಿರೋಟಿ ರವೆ. ನೀವು ಮೈದಾ ಎಷ್ಟು ಹಾಕೊತೀರಾ ಅಷ್ಟೇ ಚಿರೋಟಿ ರವೆನೂ ಹಾಕೋಬೇಕು. ಆ್ಯಂಡ್ ಒಂದು ಸ್ಪೂನ್ ಆರ್ ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಬೇಕು.
ಚಿಟಿಕೆ ಉಪ್ಪು.
ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನಾರ್ಮಲ್ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊತೀರಾ ಹಂಗೆ ಕಲಿಸ್ಕೋಬೇಕು. ಆಮೇಲೆ ಎಣ್ಣೆ ಹಾಕ್ಕೊಬೇಕು.
ಅಲ್ಲಿ ಅಮ್ಮ ಸಾರಿಗೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹುರ್ಕೊತಿದ್ದಾರೆ. ಇದು ರೆಸಿಪಿ ಆಲ್ರೆಡಿ ತೋರಿಸಿದ್ದೀನಿ ಸಾರ್ದು. ನಿಮಗೆ ಬೇಕಂದರೆ ನಂದು ಹಳೆ ವಿಡಿಯೋದಲ್ಲಿ ಹಾಕಿ, ಹಳೆ ವಿಡಿಯೋ ಅಂದರೆ ಹಿಂದಿನ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದು ಲಿಂಕು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ರೆಸಿಪಿ ನೋಡಿ. ಸೊ ಈ ರೀತಿ ಕಲಿಸ್ಕೊಂಡಿದ್ದೀನಿ ಚಪಾತಿ ಹಿಟ್ಟು ರೀತಿ. ಇದಕ್ಕೆ ಈಗ ಎಣ್ಣೆ ಹಾಕ್ಕೊಬೇಕು, ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಈಗ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ನಾದು.
ಕೇಳಿಸ್ತಲ್ಲ ಅವ್ರು ಹೇಳಿದ್ದು, ಹಾಗೆ ಸ್ವಲ್ಪ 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 ಹಾಕ್ಕೊಂಡು, ಒಂದೇ ಸರಿ ಹಾಕ್ಕೊಂಡ್ರೆ ಸರಿಯಾಗಿ ಬರಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು, ಸಾಫ್ಟಾಗಿ ಆಗಬೇಕದು.
ಈ ಥರ ಕಲಸಿದ್ದೀನಿ.
ಸೊ ಈ ರೀ ಈ ರೀತಿ ಕಲಸಿದ್ದೀನಿ. ಈಗ ಇದನ್ನು ನೋಡಿ ಈ ರೀತಿ ಇದೆ. ಇದನ್ನು ಈಗ ಒಂದು ಚಿಕ್ಕ ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಏನ
ಅದು ಸಮ ಮಾಡು. ಆಯ್ತು,
ಸಮ ಮಾಡಬೇಕಂತೆ,
ಸಮ ಮಾಡ್ಬೇಕಂತೇನಿಲ್ಲ,
ಅವ್ರಿಗೆ ಮಾಡಬೇಕಂತೆ, ನೀವು ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ಸೊ ಬೇರೆದಕ್ಕೆ ಚಿಕ್ಕದಕ್ಕೆ ಹಾಕಿ ಈಗ ಮೇಲೆ ಸುತ್ತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕದು, ಇನ್ನೂ ಎಣ್ಣೆ ತುಂಬ ಹೀರ್ಕೊಳ್ಳುತ್ತೆ. ಸೊ ಎಣ್ಣೆ ಹಾಕಿ ಪ್ಲೇಟ್ ಮುಚ್ಚಿ ಇಡಬೇಕು. ಅಟ್ಲೀಸ್ಟ್ ನೀವು ಒಬ್ಬಟ್ಟು ಮಾಡೋಕ್ಕೆ ಮುಂಚೆ ಇದನ್ನು ಒಂದು ಟೂ ಅವರ್ಸ್ ಆದರೂ ಕಲಸಿಟ್ಕೊಬೇಕು. ಸೊ ನೋಡಿ ಬೇಳೆ ಹಿಂಗೆ ಬೆಂದಿದೆ.
ಇಷ್ಟು ಬೇಯಬೇಕು.
ಎಷ್ಟು ಬೇಯಬೇಕು ತೋರಿಸಿ.
ಹಿಂಗೆ ಮುಟ್ಟಿದ್ರೆ ಹಿಂಗೆ ಇಚ್ಕಿದ್ರೆ ಹಿಂಗೆ ಹಿಂಗಾಗಬೇಕು, ಹೊಡಿಬೇಕು.
ಸಾಫ್ಟಾಗಿ ಹಂಗಾಗಬೇಕು.
ಇಸ್ಕಿದ್ರೆ ಹಿಂಗೆ ಹೊಡಿಬೇಕು.
ಹ್ಞೂ
ಈಗ ಬೆಂದಿದೆ. ಕಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೀವಿ, ಯಾಕಂದರೆ ನಾವು ರಸ ಮಾಡ್ತಾಯಿಲ್ಲ, ಒಬ್ಬಟ್ಟು ಸಾರು ಮಾಡ್ತಾಯಿಲ್ಲ, ಇದ್ಕದ ಬೇಳೆ ಸಾರು ಮಾಡ್ತಾ ಇರೋದ್ರಿಂದ ಬೇಳೆ ಕಟ್ಟು ಸ್ವಲ್ಪ ನೀರು ಸ್ವಲ್ಪ ಇಟ್ಕೊಂಡಿದ್ದೀವಿ.
ಹ್ಞೂ ಬಟ್ ಈ ನೀರು ಏನು ವೇಸ್ಟ್ ಮಾಡಲ್ಲ ನಾವು. ಈಗ ಏನು ಇದ್ಕದ ಬೇಳೆ ಸಾರು ಮಾಡ್ತಿದ್ದೀವಲ್ಲ, ಆ ಸಾರಿಗೆ ನೀರು ಹಾಕ್ಬೇಕಲ್ಲ, ಸೊ ಈ ನೀರನ್ನೇ ಬಳಸ್ಕೊತೀವಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಬಟ್ ಈ ಬೇಳೆ ಸಾರು ಏನು ಮಾಡ್ತಾಯಿಲ್ಲ, ಇದ್ರದ್ದು ಸಾರು ಮಾಡ್ತಾರಲ್ಲ ಆ ಸಾರು ಏನು ಮಾಡ್ತಿಲ್ಲ. ಸೊ ಇಷ್ಟು ಬೆಂದಿದೆ. ಈಗ ಇದನ್ನು ಸೋರ್ಸ್ಕೊತಿದ್ದಾರೆ ಅಮ್ಮ. ಈ ಅಮ್ಮ
ಅರ್ಧ ಕೆ ಜಿ ಬೆಲ್ಲ ಹಾಕಿದ್ದೀನಿ, ಉಂಡೆದು ಎರಡು ಉಂಡೆ
ಅರ್ಧ ಕೆ ಜಿ ಉಂಡೆ ಬೆಲ್ಲ, ಎರಡು ಉಂಡೆ ಹಾಕೊಂಡಿದ್ದಾರಂತೆ.
ಉಂಡೆ ಬೆಲ್ಲ. ಈಗ ಬಸ್
ಹಾಗೆ ಈಗ ಸೋರ್ಸ್ಕೊಂಡಿರೋ ಬೇಳೆನೂ ಹಾಕಿ
ಎಲ್ಲ ಚೆನ್ನಾಗಿ ಅದು ಪಾಕ ಬರಬೇಕು,
ಹ್ಞೂ ಈಗ ಚೆನ್ನಾಗಿ ಹಂಗೆ ಬೇಯೋ ಥರ ಬೆಲ್ಲ ಮತ್ತು ಬೇಳೆನ ಚೆನ್ನಾಗಿ ಬೇಯಿಸ್ಕೊಬೇಕು.
ಹುರಿಬೇಕು.
ಅಂದರೆ ಬೇಯಿಸ್ಕೊಳ್ಳೋದಂದರೆ ಮಿಕ್ಸ್ ಮಾಡಿಕೊಂಡು ಹುರಿಬೇಕು ಡ್ರೈ ಆಗಿ, ನೀರೇನು ಎಕ್ಸ್ಟ್ರಾ ಹಾಕೋಂಗಿಲ್ಲ.
ಸೊ ಈಗ ಈ ರೀತಿ ಬೆಲ್ಲ ಮತ್ತು ಬೆಂದಿದ್ದು ಬೇಳೆ ಎಲ್ಲ ಹಿಂಗೆ ಈ ರೀತಿ ಫ್ರೈ ಆಗಿದೆ.
ತೆಂಗಿನಕಾಯಿ ಹಾಕಿದ್ರೆ ಇದ್ರೊಳಕ್ಕೆ ಹಾಕ್ಕೋಬೋದು, ಇದ್ರೊಳಕ್ಕೆ ಹಾಕ್ಕೊಂಡು ಇದು ಮಾಡ್ಕೋಬೋದು,
ಹ್ಞೂ ಇದರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು.
ಫ್ರೈ ಮಾಡ್ಬೋದು.
ಬಟ್ ಸಪ್ರೇಟಾಗಿ ರುಬ್ಕೋ ಹೋಗು ಬೇಕಾದರೆ ಅದನ್ನೇ ಹಸಿಯಾಗಿ ರುಬ್ಕೊಬೋದು. ಸೊ ಈಗ ಒಬ್ಬಟ್ಟು ಹೂರ್ಣ ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಗೆ ಅರ್ಧ
ಫಸ್ಟ್ ಈಗ ತೆಂಗಿನಕಾಯಿ ರುಬ್ಕೊತಾ ಇದ್ದೀನಿ. ಇಷ್ಟೆಲ್ಲ ಹಾಕಲ್ಲ,
ಅಷ್ಟೇ.
ಇಷ್ಟೇ ಹಾಕ್ಕೊಂಡಿರೋದು. ಹಾಕ್ಕೊಂಡು ಫಸ್ಟ್ ತೆಂಗಿನಕಾಯಿ ರುಬ್ಬಿಟ್ಟು ಆಮೇಲೆ ಬೆಂದಿರೋ ಕಾಳು ಹಾಕ್ಕೊಬೇಕು. ಸೊ ಹೂರ್ಣ ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿ ಉಂಡೆ ಕಟ್ಕೊಳ್ಳೋ ಥರ ಆಗಬೇಕು. ಸೊ ಇದು ಸ್ವಲ್ಪ ತಿಂಗಿರಲಿ. ಸೊ ಹೂರ್ಣ ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿ ಉಂಡೆ ಕಟ್ಕೊಳ್ಳೋ ಥರ ಆಗಬೇಕು. ಸೊ ಇದು ಸ್ವಲ್ಪ ತಿಂಗಿರಲಿ. ಸೊ ವಡೆಗೆ ಇಲ್ಲಿ ಬೇಳೆ ನೆನೆ ಹಾಕಿದ್ವಿ ಬೆಳಗ್ಗೆನೆ, ಕಡಲೆಬೇಳೆ ಹ್ಞೂ ಅರ್ಧ ಕೆ ಜಿ ಅಂತೆ, ಅರ್ಧ ಕೆ ಜಿ ನೆನೆ ಹಾಕಿದ್ರು ಅಮ್ಮ.
ಕಡಲೆಬೇಳೆ,
ಆ್ಯಂಡ್ ಇಲ್ಲಿ ನಾನು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಐದು ಮೀಡಿಯಮ್ ಸೈಜ್ ಈರುಳ್ಳಿ. ಆ್ಯಂಡ್ ಇಲ್ಲಿ ಏನಮ್ಮ ಇದು ಸೊಪ್ಪು, ನುಗ್ಗೆ ಸೊಪ್ಪು, ಇದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ.
ನುಗ್ಗೆ ಸೊಪ್ಪು
ಆ್ಯಂಡ್ ಇಲ್ಲಿ ಕೊತ್ತಂಬರಿ ಆ್ಯಂಡ್ ಸಬ್ಬಕ್ಕಿ ಸೊಪ್ಪು. ನೆಕ್ಸ್ಟು ಇಲ್ಲಿ ಇದೆಲ್ಲ ಸಪ್ರೇಟು, ಇದನ್ನು ರುಬ್ಕೊಳ್ಳೋಕ್ಕೆ ಅಮ್ಮ ಹಾಕ್ಕೊತಿದ್ದಾರೆ. ಸ್ವಲ್ಪ ಶುಂಠಿ, ಅಲ್ಲ ಶುಂಠಿ ಅಲ್ಲ ಬೆಳ್ಳುಳ್ಳಿ. ಆ್ಯಂಡ್ ಎಷ್ಟು ಮೆಣಸಿನ್ಕಾಯಿ
ಹತ್ತು ಹನ್ನೆರಡು ಹತ್ತು ಹನ್ನೆರಡು ಅವ್ರ ಖಾರಕ್ಕೆ ಹೆಂಗೆ ಬೇಕು ಹಂಗೆ.
ಹತ್ತನ್ನೇ, ಹಾಂ ನಿಮಗೆ ಖಾರಾಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆ್ಯಂಡ್ ಕಡಲೆಕಾಯಿ ಬೀಜ ಇದು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಏನಿದು ಲವಂಗ, ಸ್ವಲ್ಪ ಲವಂಗ ಆ್ಯಂಡ್ ಸ್ವಲ್ಪ ಚಕ್ಕೆ, ಒಂದೆರಡು ಚಕ್ಕೆ ಅಷ್ಟೇ. ಇಷ್ಟನ್ನು ರುಬ್ಕೊಂಡು ಇದ್ರೊಳಗಡೆ ಹಾಕ್ಕೊಂಡು ಪ್ಲಸ್ ಕಡಲೆ ಬೇಳೆನೂ ರುಬ್ಬಿ ಹಾಕ್ಕೊಬೇಕು.
ಕಲಸುವಾಗ ರು ಬೇಳೆ ಎಲ್ಲ ಕಲಸಿ ಇದೆಲ್ಲ ರುಬ್ತೀವಲ್ಲ, ಮಿಕ್ಸ್ ಮಾಡ್ಕೋತೀವಲ್ಲ, ಆಗ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ತುರಿ ಇದ್ದು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ತೋರಿಸ್ತೀನಿ ಆಗ.
ಹ್ಞೂ ತೋರಿಸ್ತಾರೆ. ನಾನಲ್ಲಿ ಅದೇ ಕಡಲೆಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರುಬ್ಕೊಂಡಿದ್ದೀವಿ. ಹಾಗೆ ಕಡಲೆ ಕಾಳನ್ನು ರುಬ್ಕೊಂಡಿದ್ದಾರೆ ಅಮ್ಮ.
ಇದು ಒಣ ಕೊಬ್ಬರಿ ತುರಿ,
ಈಗ ಒಣ ಕೊಬ್ಬರಿ ತುರಿ ಅಂತೆ ಒಂದು ಅರ್ಧ ಹೋಳಷ್ಟು ಹಾಕ್ಕೊಂಡ್ರೆ ಸಾಕು. ಕೊಬ್ಬರಿ ತುರಿ ಹಾಕೊಂಡಾದ್ಮೇಲೆ ಈಗ ಅಮ್ಮ ಯಾ ಎಂಥ ರವೆ, ಉಪ್ಪಿಟ್ಟು ರವೆ
ಇದು ರವೆ, ಉಪ್ಪಿಟ್ಟು ರವೆ. ಇದಾದರೂ ಹಾಕ್ಕೋಬೋದು, ಅಕ್ಕಿ ಹಿಟ್ಟಾದರೂ ಹಾಕ್ಕೋಬೋದು. ನಾನು ಯಾವಾಗಲೂ ಜಾಸ್ತಿ ಇದೇ ಹಾಕೋದು. ಚಿಕ್ಕ ಬೌಲಲ್ಲಿ ಒಂದು ಮುಕ್ಕಾಲು ಬೌಲು.
ರವೆ.
ಮತ್ತು ಸಬ್ಬಕ್ಕಿ ಸೊಪ್ಪು,
ಈಗ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಮತ್ತು ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು, ಹಾಗೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಅಮ್ಮ ರುಬ್ಬಾಗಲೇ ಹಾಕ್ಕೊಂಡಿದ್ರು. ಸೊ ನೀವು ರುಬ್ಬಾಗ ಹಾಕ್ಕೊಂಡಿಲ್ಲ ಅಂದರೂ ಆಮೇಲೆ ಪುಡಿ ಉಪ್ಪು ಹಾಕ್ಕೊಂಡು ಕಲಿಸ್ಕೋಬೋದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ರೆಡಿ ಆಗುತ್ತೆ. ಆಮೇಲೆ ಎಣ್ಣೆಗೆ ಹಾಕ್ಕೊಂಡ್ರೆ ವಡೆ ರೆಡಿ ಆಗುತ್ತೆ.
ರವೆ ಹಾಕಿರೋದ್ರಿಂದ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡಬೇಕು.
ಹ್ಞೂ ರವೆ ಚೆನ್ನಾಗಿ ಅರಳ್ಕೋಬೇಕಲ್ಲ, ಅದಕ್ಕೆ.
ಆವಾಗ ರವೆ.
ಸೊ ಈಗ ನಾನಿಲ್ಲಿ ಶಾವಿಗೆ ಹುರ್ಕೊಂಡಿದ್ದೀನಿ ಗೋಲ್ಡನ್ ಬ್ರೌನಲ್ಲಿ. ಆ್ಯಂಡ್ ಬೇರೆ ಪಾತ್ರೆ ಇಟ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕರಗಿದೆ. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಸೊ ಫಸ್ಟು ಗೋಡಂಬಿ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ದ್ರಾಕ್ಷಿ ಹಾಕ್ಕೊತೀನಿ. Because ದ್ರಾಕ್ಷಿ ಬೇಗ ಫ್ರೈ ಆಗುತ್ತೆ, ಹಾಗಾಗಿ. ಸೊ ಗೋಡಂಬಿ ಸ್ವಲ್ಪ ಫ್ರೈ ಆಗಿದೆ. ಈಗ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಸೊ ಗೋಡಂಬಿ ಮತ್ತು ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಶಾವಿಗೆನೂ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಈಗ ನಾನು ಹಾಲನ್ನು ಹಾಕೋತಾ ಇದ್ದೀನಿ. ಸೊ ಹಾಲು ಹಾಕೊಂಡಾದಮೇಲೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಸಕ್ಕರೆ ಮತ್ತು ಹಾಲು ಎಲ್ಲ ಹಾಕಿ ಇದು ಚೆನ್ನಾಗಿ ಕುಕ್ ಆಗಲಿ. ಲಾಸ್ಟಲ್ಲಿ ಸ್ವಲ್ಪ ಬಾದಾಮ್ ಪೌಡರು ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ಇಳಿಸ್ಕೊಂಡ್ರೆ ಆಗುತ್ತೆ. ಲಾಸ್ಟಲ್ಲಿ ತೋರಿಸ್ತೀನಿ. ಈಗ ಇದು ಬೆಂದಿದೆ ಚೆನ್ನಾಗಿ. ಇದಕ್ಕೆ ನಾನೀಗ ಬಾದಾಮ್ ಪೌಡರು ಮತ್ತು ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿ ಹಂಗೆ ಹಾಕಿದ್ರೆ ಪುಡಿ ಗಂಟು ಕಟ್ಕೊಬಿಡುತ್ತೆ, ಹಾಗಾಗಿ ಹಿಂಗೆ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕು. ಹಾಕ್ಕೊಂಡು ಇನ್ನೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಟ್ಟರೆ ಪಾಯಸ ರೆಡಿ ಆಗುತ್ತೆ. ಘಮ ಘಮ ರುಚಿ ರುಚಿ ಪಾಯಸ. ಸೊ ಅಡುಗೆ ಎಲ್ಲ ಆಗಿದೆ, ಇಲ್ಲಿ ಪಾಯಸ ಆಗಿದೆ. ಆ್ಯಂಡ್ ಇಲ್ಲಿ ಇಕ್ಕದ ಬೇಳೆ ಸಾರು ಕೂಡ ಆಗಿದೆ. ಅನ್ನಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಒಬ್ಬಟ್ಟು ಹೂರ್ಣ ರೆಡಿ ಇದೆ. ಒಬ್ಬಟ್ಟು ತಟ್ಕೊಬೇಕು. ಒಬ್ಬಟ್ಟು ತಟ್ಕೊಂಡು ವಡೆ ಹಾಕ್ಕೋಬೇಕಷ್ಟೆ. ಈಗ ಅಮ್ಮ ಇಲ್ಲಿ ಕಲಶ ಒಂದು ಇಟ್ಕೊಬೇಕು, ಮಿಕ್ಕಿದೆಲ್ಲ ರೆಡಿಯಾಗಿದೆ. ಕಲಶ ಇಟ್ಟು ಹೂವು ಇಕ್ತಾರೆ ಇವರು. ನಾನು ಹೊಸ್ಲುಗೆ ಅರಿಶಿನ ಕುಂಕುಮ ಇಟ್ಕೊಂಡು ಬರ್ತೀನಿ. ಸೊ ದೇವ್ರ ಮನೆ ಪೂರ್ತಿ ಎಲ್ಲ ರೆಡಿ ಆಗಿದೆ. ಈಗ ಒಬ್ಬಟ್ಟು ಮತ್ತು ವಡೆ ಹಾಕ್ಕೊಬೇಕಿತ್ತು. ಸೊ ಒಬ್ಬಟ್ಟು ಫಸ್ಟ್ ಮಾಡ್ಕೊತಾ ಇದ್ದೀನಿ.
ಸೊ ಈಗ ತವದ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಬ್ಬಟ್ಟು ತಟ್ಕೊಂಡಿದ್ದೀನಿ, ತವನು ಕಾದಿದೆ. ಸೌಂಡ್ ಸ್ವಲ್ಪ ಜಾಸ್ತಿನೇ ಬಂತು. ಸೊ ನೋಡಿ, ಏನು ಅಂಟ್ಕೊಂಡಿಲ್ಲ, ಕರೆಕ್ಟಾಗಿ ತಟ್ಕೊಂಡಿದ್ದೀನಿ. ಈಗ ಮೇಲೂ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಸೊ ಈಗ ತಿರುವಾಕ್ತಾ ಇದ್ದೀನಿ ನೋಡಿ, ಚಂದ ಚಂದ ಬೆಂದಿದೆ. ಈಗ ಆ ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಾಕೊಳ್ಳೋದಷ್ಟೇ. ಇಷ್ಟೇ ಸಿಂಪಲ್. ಸಿಂಪಲ್ ಅಲ್ಲ, ಪ್ರಾಸೆಸ್ ತುಂಬ ಕಷ್ಟನೇ ಇದೆ. ತಿನ್ನುವಾಗ ಟೇಸ್ಟ್ ಆಗಿರುತ್ತಲ್ಲ. ಒಳ್ಳೆ ಅಡುಗೆ ಬೇಕಂದರೆ ಕಷ್ಟಪಡಲೇಬೇಕು. ಸೊ ಒಬ್ಬಟ್ಟಾಗಿದೆ. ಅಮ್ಮ ಸ್ವಲ್ಪ ದೊಡ್ಡದಾಗಿ ಮಾಡು ಅಂದರು, ಸೊ ಅದು ಚಿಕ್ಕದಾಗಿದೆ, ಇದು ದೊಡ್ಡದಾಗಿದೆ ಅಷ್ಟೇ. ಚೆನ್ನಾಗಿ ಬಂದಿದೆ. ಆ್ಯಂಡ್ ಈಗ ವಡೆ ಹಾಕ್ಕೊಳ್ಳೋಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಸೊ ವಡೆ ತಟ್ಟು ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಆಗಿದೆ ಪೂಜೆಗೆ. ಪೂಜೆ ಮಾಡಬೇಕು. ಸೊ ನಾನು ಎಲ್ಲ ಪೂಜೆ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡೋದು ಯಾಕೆ ನಾನು ವೀಡಿಯೋ ಕ್ಲಿಪ್ ಹಾಕಿಲ್ಲ ಅಥವಾ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು, ಯಾಕಂದರೆ ಎಡೆ ಇಟ್ಟಿದ್ವಲ್ಲ, ಎಡೆ ಇಟ್ಟು ಪೂಜೆ ಮುಗಿಯೋವರೆಗೂ ವೀಡಿಯೋ ಅಥವಾ ಏನು ಫೋಟೋ ತೊಗೋಬಾರ್ದು. ಹಾಗಾಗಿ ನಾನು ವೀಡಿಯೋ ತೋರಿಸ್ಲಿಲ್ಲ ಪೂಜೆ ಮಾಡೋದು. ಪೂಜೆ ಮಾಡಿ ಎಲ್ಲ ಆದಮೇಲೆ ನಾನು ಈ ವಿಡಿಯೋ ಕ್ಲಿಪ್ ತಗೊಂಡಿದ್ದೀನಿ, ಅದನ್ನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀವಿ. ನಮ್ಮ ತಾತ ಇರುವಾಗಲೂ ಅಷ್ಟೇ ಹಿಂಗೆ. ನಮ್ಮ ತಾತ ಇದ್ದಾಗ ನಾವು ಊರಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಅಲ್ಲಿ ಪೂಜೆ ಮಾಡ್ತಿದ್ವಿ ಗ್ರ್ಯಾಂಡಾಗಿ. ಆ್ಯಂಡ್ ಅವರು ಅಷ್ಟೇ ಹಿಂಗೆ ಫೋಟೋ ತಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದೆಲ್ಲ ಬಿಡ್ತಿರ್ಲಿಲ್ಲ. ಪೂಜೆಗೆ ಮುಂಚೆನೇ ಎಡೆ ಇಟ್ಟು ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಬಿಡೋರು. ಸೊ ನಾವು ಅದೇ ಥರ ಸಂಪ್ರದಾಯ ಪಾಲಿಸ್ಕೊಂಡ್ಬಂದಿದ್ದೀವಿ. ಸೊ ಪೂಜೆ ಎಲ್ಲ ಮುಗೀತು. <clears throat> ಬೆಳಗ್ಗೆಯಿಂದ ಉಪವಾಸ ಇದ್ವಿ, ಏನೂ ತಿಂದಿರಲಿಲ್ಲ. ಸೊ ಉಪವಾಸ ಬಿಟ್ಟು ಈಗ ನಮಗೆ ಅಂತ ವಡೆ ಮತ್ತು ಒಬ್ಬಟ್ಟು ಮಾಡ್ಕೊತಾ ಇದ್ದೀವಿ. ಸೊ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ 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 ಬಾಯ್.